ನಟಿ ಜಯಮಾಲಾ ಅವರು ಚಿತ್ರರಂಗದಲ್ಲಿ ಕಂಡಂತೆ ಮೇರು ನಾಯಕಿ ನಟಿ ಅಂತಲೇ ಹೇಳ್ಬೋದು. ಹಾಗೆ ಅತಿ ದೊಡ್ಡ ಕಲಾವಿದೆ ಅಂತ ಸಹ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ ಇಂಥ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹಾಗೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಅವರದೇ ಆದ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಂದರೆ ಅದು ನಟಿ ಜಯಮಾಲಾ. ಏನಿಂತ ಜಯಮಾಲಾ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಅವರ ಹೆಸರು ಕೂಡ ಮಾಡಿದ್ರು ಅಂತ ಸಹ ಹೇಳ್ಬೋದು. ಸುಮಾರು 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಸುಮಾರು 50ಕ್ಕೂ ಅಧಿಕ ನಾಟಕಗಳಲ್ಲಿ, 10ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಹೀಗೆ ಸಾಕಷ್ಟು ಹೆಸರು ಮಾಡಿದಂಥ ಮತ್ತು ರಾಜಕೀಯದಲ್ಲಿ ಕೂಡ ಬಿಜೆಪಿಯಲ್ಲೂ ಕೂಡ ಕಾಣಿಸ್ಕೊಂಡಂಥ ನಟಿ. ಇನ್ನು ರಾಜ್ ಸಿನಿಮಾ ಆದ ನಂತರ ಮತ್ತೆ ಎಲ್ಲೂ ಕೂಡ ಕಾಣಿಸ್ಕೊಂಡು ಸುಮಾರು 20 ವರ್ಷಗಳೇ ಆಗ್ತಾ ಬಂತು ಅಂತಲೇ ಹೇಳ್ಬೋದು. 2006ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾ ರಾಜ್, ಅದರಲ್ಲಿ ಕಾಣಿಸ್ಕೊಂಡಿದ್ದಂತ ಬಿಟ್ಟರೆ ಮತ್ತೆಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಇನ್ನು ಅವ್ರದ್ದೇ ಆದ ರೀತಿಯಲ್ಲಿ ಹೆಸರು ಮಾಡಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಇದು ಮಾಡಿದಂಥ ನಮ್ಮ ಜಯಮಾಲ ಅವರು ಇಂದು ನೆನಪಾಗಿ ಮಾತ್ರ ಉಳ್ಕೊಂಡಿದ್ದಾರೆ. ಇನ್ನು ಏನಪ್ಪ ಅಂದರೆ ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಿಗೆ ಅವರು ಹೆಸರು ಮಾಡಿದಂಥ ನಟಿ. ಇನ್ನು ಸ್ವಂತ ಉದ್ಯಮ ಸ್ಥಾಪನೆ ಮಾಡಿ ಸಾಕಷ್ಟು ಜನ ಕೆಲಸನೂ ಕೂಡ ಕೊಟ್ಟಿದ್ದಾರೆ. ಅವರಿಗೆ ಚಿತ್ರರಂಗದಿಂದ ಅವಕಾಶಗಳು ಬಂದರೂ ಕೂಡ ಅಭಿನಯ ಮಾಡಿಲ್ವೋ ಅಥವಾ ಅವಕಾಶಗಳ ಕೊರತೆಯೇ ಉಂಟಾಯಿತು ಗೊತ್ತಿಲ್ಲ. ಬಟ್ ಜಯಮಾಲ ಅವರು ಅಂದೇ ಹೇಗಿದ್ರೋ ಇಂದಿಗೂ ಕೂಡ ಹಾಗೆ ಇದ್ದಾರೆ ಅಂತ ಸಹ ಹೇಳ್ಬೋದು. ಯಾವ ನಾಯಕಿಯೂ ಕೂಡ ಕಡಿಮೆ ಇಲ್ಲ, ಅಷ್ಟು ವರ್ಚಸ್ಸು ಇವತ್ತಿಗೂ ಕೂಡ ಅವ್ರಿಗೆ ಹಾಗೆ ಇದೆ ಅಂತ ಹೇಳ್ಬೋದು ನಟಿ ಜಯಮಾಲ.